ಸೌಜನ್ಯ ಮಾವ ವಿಠಲ್ ಗೌಡನಿಗೆ ಎಸ್ಐಟಿ ಗ್ರಿಲ್. ಎಸ್ಐಟಿ ಕಚೇರಿಯಲ್ಲಿ ವಿಠಲ್ ಗೌಡನ ವಿಚಾರಣೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ಕಚೇರಿ ಜಯಂತ್ ಗಿರೀಶ್ ಮಟ್ಟಣ್ಣವರ ಜೊತೆ ನಿಕಟ ಸಂಪರ್ಕ. ನಿಕಟ ಸಂಪರ್ಕದಲ್ಲಿ ಇದ್ದ ಸೌಜನ್ಯ ಮಾವ ವಿಠಲ್ ಗೌಡ. ವಿಠಲ್ ಗೌಡ ಕೂಡ ಪ್ರಕರಣದಲ್ಲಿ ಭಾಗಿಯಾಗಿರಬಹುದಾದ ಸಾಧ್ಯತೆ. ಈ ಹಿನ್ನೆಲೆ ನಿನ್ನೆ ರಾತ್ರೋರಾತ್ರಿ ಎಸ್ಐಟಿಯಿಂದ ಬುಲಾವ್ ನೀಡಲಾಗಿತ್ತು. ಎಸ್ಐಟಿ ನೋಟಿಸ್ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾದ ವಿಠಲ್ ಗೌಡ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ವಿಠಲ್ ಗೌಡ ಈ ಹೆಸರು ಡೇ ಒನ್ ಇಂದ ಕೇಳಿಸ್ಕೊಳ್ದೇ ಇದ್ರು ಸಡನ್ ಆಗಿ ಬಂದಂತ ಹೆಸರು. ಸೌಜನ್ಯ ಮಾವ ವಿಠಲ್ ಗೌಡ ಅನ್ನುವಂಥ ಕಾರಣಕ್ಕೂ ಕೂಡ ಚರ್ಚೆಗಳಾಗ್ತಾ ಇದೆ. ವಿಠಲ್ ಗೌಡನ ವಿಚಾರಣೆಗೆ ಕರೆಯೋದಕ್ಕೆ ಕಾರಣ ಇವ್ರ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಅನ್ನುವಂಥದ್ದು. ಬಟ್ ಎಲ್ಲೂ ಕಾಣಿಸ್ಕೊಂಡಿದ್ರು ಕೂಡ ಕೆಲವು ಕಡೆ ಡೈರೆಕ್ಟ್ ಆಗಿ ಮೀಟು ಆಗಿರ್ಬೋದು ಅಥವಾ ಫೋನ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೋದು. ಹಾಗಾಗಿ ಈ ಪ್ರಕರಣ ಇನ್ನೊಂದು ಆಂಗಲ್ ಪಡ್ಕೊಳ್ತಾ ಇದೆ ಮುಖಾಂತರವಾಗಿ. ಆದಿತ್ಯ,
ಆ ನೀತಿ, ಈ ವಿಠಲ್ ಗೌಡ್ರವರ ಹೆಸರು ಮೊದಲು ಯಾವಾಗ ಚಿನ್ನಯ್ಯನ ಅರೆಸ್ಟ್ ಆಗುತ್ತೋ ಅವತ್ತಿನಿಂದ ಕೂಡ ಅವರ ಹೆಸರು ಕೇಳಿ ಬಂದಿತ್ತು. ಯಾಕಂದ್ರೆ ಈ ಚಿನ್ನಯ್ಯ ಧರ್ಮಸ್ಥಳ ಗ್ರಾಮದಲ್ಲಿ ಈ ತರ ಒಂದು ಶವಗಳನ್ನ ಹೂತು ಹಾಕುವ ಕೆಲಸಗಳನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು ಇವರ ಗಮನದಲ್ಲಿ ಇತ್ತು. ಚಿನ್ನಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ, ಆತ ಎರಡು ಸಾವಿರದ ಹದಿನಾಲ್ಕರ ಬಳಿಕ ಧರ್ಮಸ್ಥಳ ಬಿಟ್ಟು ಬೇರೆ ಕಡೆ ಹೋಗಿದ್ದ. ಸೊ ಆತನಿಗೆ ಅಲ್ಲಿಯ ಬಗ್ಗೆ ಬಾ ಸಾಕಷ್ಟು ಮಾಹಿತಿಗಳು ಇದೆ ಅನ್ನುವಂಥದ್ದನ್ನ ಕೂಡ ಇದೇ ವಿಠಲ್ ಗೌಡ್ರು ಗಿರೀಶ್ ಮಠಣ್ಣವರ ಆದಿಯಾಗಿ ಹೋರಾಟಗಾರರ ಗಮನಕ್ಕೆ ತಂದಿದ್ರು. ಮತ್ತೆ ಯಾವಾಗ ಆತ ಉಜಿರೆಯಲ್ಲಿ ಕಾಣಿಸಿಕೊಳ್ತಾನೋ, ಅಂದ್ರೆ ತಮಿಳುನಾಡಿನ ಈರೋಡ್ ಬಿಟ್ಟು ಆತ ಧರ್ಮಸ್ಥಳಕ್ಕೆ ಬರ್ತಾನೆ. ಧರ್ಮಸ್ಥಳದಲ್ಲಿ ಮತ್ತೆ ಸ್ವಚ್ಛತಾ ಕಾರ್ಮಿಕನಾಗಿ ಆತ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈ ಸಂದರ್ಭ ಆತ ಮತ್ತೆ ವಿಠಲ್ ಗೌಡ್ರವರ ಕಾಂಟ್ಯಾಕ್ಟ್ಗೆ ಬರ್ತಾನೆ. ವಿಠಲ್ ಗೌಡ ಮೂಲಕ ಆತ ಜಯಂತ್ ಟಿ ಅವರ ಕಾಂಟ್ಯಾಕ್ಟ್ ಬರುತ್ತೆ, ಬರ್ತಾರೆ. ಮೊದಲಿಗೆ ಒಂದು ನಾರ್ಮಲ್ ಮೀಟಿಂಗ್ ಅನ್ನು ಇವರು ಮಾಡ್ತಾರೆ, ಈ ತರ ಈ ತರ ವಿಚಾರ, ಈ ತರ ಈ ತರ ಆಗಿತ್ತು ಅನ್ನುವಂಥ ರೀತಿಯಲ್ಲಿ. ಆ ಬಳಿಕ ಇವರಿಗೆ ಈ ಪ್ಲಾನ್ ಹುಟ್ಕೊಳ್ಳುತ್ತೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಪ್ಲಾನ್ ಅಂದ್ರೆ ಈ ತರ ಈತ ಶವ ಹೂತಿದ್ದಾನೆ, ಅದರಲ್ಲಿ ಒಂದಿಷ್ಟು ಅಕ್ರಮ ಶವಗಳನ್ನ ಕೂಡ ಅಕ್ರಮವಾಗಿ ವಿಲೇವಾರಿ ಮಾಡಿರುವಂತದ್ದು ಕೂಡ ಇದೆ, ಸ್ವಲ್ಪ ಕಾನೂನಿನ ಲೂಪೋಲ್ಸ್ ಇರುವಂತಹ ಪ್ರಕರಣಗಳು ಇದೆ ಅನ್ನುವಂಥ ರೀತಿಯ ಮಾಹಿತಿಗಳು ಇವರಿಗೆ ಇರುತ್ತೆ. ಸೊ ಅಲ್ಲಿ ಹೋಗಿ ಉತ್ಖನನ ಮಾಡಿದ ಸಂದರ್ಭ ಖಂಡಿತವಾಗ್ಲೂ ಅಲ್ಲಿ ಏನಾದರೂ ಒಂದು ಸಿಗುತ್ತೆ ಅನ್ನುವಂಥ ಭರವಸೆ ಇವರಲ್ಲಿ ಇರುತ್ತೆ. ಚಿನ್ನಯ್ಯ ಕೂಡ ಬಹಳ ಘಂಟಾಘೋಷವಾಗಿ ಬಹಳ ವಿಶ್ವಾಸದಿಂದ ನಾನು ಹೂತಿರೋದು ನಿಜ ಸರ್, ನಾನಲ್ಲಿ ನಾನಲ್ಲಿ ತೋರಿಸುವಂಥ ಜಾಗದಲ್ಲಿ ಖಂಡಿತ ಸಿಗುತ್ತೆ, ನಂಗೆ ಬಹಳ ನೆನಪಿದೆ, ನಾನೇ ಹೂತಾಕಿದ್ದೀನಿ, ನೂರಾರು ಹೂತಾಕಿದ್ದೀನಿ, ಇನ್ನೂರು ಮುನ್ನೂರು ಹೂತಾಕಿದ್ದೀನಿ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಎಲ್ಲ ತುಂಬಾ ದೊಡ್ಡದಾಗಿ ಹೇಳ್ಕೊಳ್ತಾನೆ. ಸೊ ಈತನ ಮಾತಿನಿಂದಲೇ ಇವರಿಗೆ ಭರವಸೆ ಬರುತ್ತೆ. ಆದ್ರೆ ಸುಖಾಸುಮ್ನೆ ಪ್ರಕರಣವನ್ನ ಮುನ್ನೆಲೆಗೆ ತಂದ್ರೆ ಇದಿಷ್ಟು ಗಂಭೀರತೆಯನ್ನ ಪಡೆಯುತ್ತೆ ಪಡೆಯೋದಿಲ್ಲ ಅನ್ನುವಂಥದ್ದು ಇವರ ಗಮನದಲ್ಲೂ ಕೂಡ ಇರುತ್ತೆ. ಯಾವಾಗ ಈ ಟೀಮ್ ಈ ವಿಚಾರವನ್ನ ಇಟ್ಕೊಂಡು ಗಿರೀಶ್ ಮಟ್ಟಣ್ಣನವರನ್ನ ಕಾಂಟ್ಯಾಕ್ಟ್ ಆಗ್ತಾರೋ ಆಗ ಇವರು ಚರ್ಚೆ ಮಾಡುವ ಸಂದರ್ಭದಲ್ಲಿ ನಾವು ಏಕಾಏಕಿ ಈ ವಿಚಾರವನ್ನ ಇಟ್ಕೊಂಡು ಮುಂದೆ ಹೋದ್ರೆ ಇದಕ್ಕಷ್ಟು ಗಂಭೀರತೆ ಕ್ರಿಯೇಟ್ ಆಗೋದಿಲ್ಲ, ಯಾರು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಹೋಗೋದಿಲ್ಲ. ಸೊ ಇದು ಸೀರಿಯಸ್ ಆಗಬೇಕು ಅಂದ್ರೆ ಬೇರೆ ಏನಾದರೂ ಒಂದು ಪರ್ಸ್ಪೆಕ್ಟಿವ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ಬೇರೆ ಏನಾದರೂ ಒಂದು ಆಂಗಲ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಬಲವಾದ ಸಾಕ್ಷ್ಯ ಅನ್ನುವಂಥ ರೀತಿಯಲ್ಲಿ ಬೇಕಾಗುತ್ತೆ, ಪ್ರಬಲ ದೂರುದಾರರು ಬೇಕಾಗುತ್ತೆ, ಸಾಕ್ಷಿದಾರರು ಬೇಕಾಗುತ್ತೆ ಅನ್ನುವಂಥ ರೀತಿಯಲ್ಲಿ ಹಂತ ಹಂತವಾಗಿ ಈ ಪ್ಲಾನ್ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲೇ ಇವರಿಗೆ ಈ ಅಸ್ಥಿ ಪಂಜರದ ಒಂದು ಐಡಿಯಾ ಬರುತ್ತೆ.
Okay
ನಾವ್ ಯಾಕೆ ಒಂದು ಅಸ್ಥಿಪಂಜರ ತೆಗೆದುಕೊಂಡು ಹೋಗಿ ಅದು ಚಿನ್ನಯ್ಯನೇ ಹೊರತೆಗೆದಂಥ ಅಸ್ಥಿಪಂಜರ ಅನ್ನುವಂಥ ರೀತಿಯಲ್ಲಿ ಕೋರ್ಟಿಗೆ ಹಾಜರುಪಡಿಸಿದ್ರೆ ದೊಡ್ಡ ಪ್ರಮಾಣದಲ್ಲಿ ಸದ್ದು ಸುದ್ದಿ ಆಗುತ್ತೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂತಹ ಒಂದು ಘಟನೆ ನಡೆದಿಲ್ಲ ಅನ್ನುವಂಥ ರೀತಿಯಲ್ಲಿ ಆಗುತ್ತೆ. ಎಲ್ಲರ ಗಮನ ಕೂಡ ಇತ್ತ ಬರುತ್ತೆ. ಸರ್ಕಾರ ಕೂಡ ಇದನ್ನ ಬಹಳ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಪ್ಲಾನ್ ಡೆವಲಪ್ ಆಗುತ್ತೆ. ಆ ಬಳಿಕ ಒಂದು ಪ್ರಬಲ ಅಂದ್ರೆ ಸ್ಟ್ರಾಂಗ್ ಲೀಗಲ್ ಸಪೋರ್ಟ್ ಕೂಡ ಬೇಕಾಗುತ್ತೆ ಅನ್ನುವಂಥ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ನ ವಕೀಲರನ್ನ ಕೂಡ ಇವರು ಕಾಂಟ್ಯಾಕ್ಟ್ ಆಗ್ತಾರೆ. ಆಗ ಇವರಿಗೆ ಸಿಗುವಂಥದ್ದು ಕೆ ವಿ ಧನಂಜಯ ಅವರು. ಆ ಬಳಿಕ ಏನೆಲ್ಲ ಆಯಿತು, ಆತ ಕೋರ್ಟಿಗೆ ಬರ್ತಾನೆ, ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಆತನಿಗೆ ರಕ್ಷಣೆ ಸಿಗುತ್ತೆ ಮತ್ತು ಉತ್ಖನನ ಹೈಡ್ರಾಮಾ ನಡೆಯುತ್ತೆ. ಇದೆಲ್ಲವೂ ಕೂಡ ಆಗಿರೋದು ನೀತಿ. ಹಾಗಾಗಿ ವಿಠಲ್ ಗೌಡ ಮೂಲಕ ಚಿನ್ನಯ್ಯ ಈ ಗ್ಯಾಂಗಿಗೆ ಸಂಪರ್ಕ ಆಗಿದ್ದಾನೆ ಅನ್ನುವಂಥದ್ದು ಈಗ ಇರುವಂತಹ ಮಾಹಿತಿ. ಸೊ ಅದೇ ಅದೇ ಕಾರಣಕ್ಕೋಸ್ಕರ ವಿಠಲ್ ಗೌಡ ಅವರನ್ನ ಇವತ್ತು ನಿನ್ನೆ ಎಸ್ ಐ ಟಿ ಅವರು ಕರೆದಿರೋದು. ಸೊ ಅವರನ್ನ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಾಮಾನ್ಯ ವಿಚಾರಣೆ ಅಂತ ಆಗಿದ್ರೆ ನಿನ್ನೆ ರಾತ್ರಿ ಅವರನ್ನ ಬಿಟ್ಟು ಕಳಿಸ್ತಾ ಇದ್ರು ಏನೋ, ಆದ್ರೆ ಅವರನ್ನ ಅಲ್ಲೇ ಉಳಿಸಿಕೊಂಡಿರುವಂತದ್ದು ಹತ್ತು ಹಲವು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ ನೀತಿ.
fine, thank you Aditya.